ಇಲ್ಲಿ ಇಲ್ಲ, ಕೋಲಾರ ಕೆ ಜಿ ಎಫ್ ಹಬ್ ಆಗೋಗಿದೆ ನಕಲಿ ಫೈನಾನ್ಸಸ್. ಬಟ್ ಜುರಿಸ್ಡಿಕ್ಷನ್ ಇಲ್ಲಿ ಏನಕ್ಕೆ ಬರ್ತದೆ ಅಂದರೆ, ನಾನು ಇಲ್ಲಿ ಡಿ ಎಸ್ ಪಿ ಲೆವೆಲ್ಗೆ ಏನಕ್ಕೆ ಕೊಟ್ಟಿದ್ದೀನಿ ಅಂದರೆ, ಚಿಂತಾಮಣಿ ವೆಹಿಕಲ್ಸ್ಗೆ ಹಾಕ್ತಾರೆ ಇವರು ಕಸ್ಟಮರ್ಸ್ಗೆ. ಸೊ ಆಟೋಮೆಟಿಕ್ ನೀವು ಇಲ್ಲಿಗೆ ಹಾಕಿದಾಗ ಜುರಿಸ್ಡಿಕ್ಷನ್ ಇಲ್ಲಿ ಬರ್ತದೆ. ಅರ್ಥ ಆಗ್ತಿದೆಯಾ? ಈಗ H D F C registered office ಎಲ್ಲೋ ಇರ್ತದೆ, ಹೆಡ್ ಆಫೀಸು what ever ನೀವು ಅಂತೀರಲ್ಲ. But H D F C ಇಲ್ಲಿ ಕೊಟ್ಟಾಗ ಕಂಪ್ಲೇಂಟ್ ಇಲ್ಲೇ ತಾನೇ ರೈಸ್ ಆಗುತ್ತೆ, ಕಸ್ಟಮರ್ ಇಲ್ಲಿದ್ದಾಗ ಹೆಡ್ ಆಫೀಸ್.
ಎಷ್ಟು ಎಷ್ಟು ಇರ್ಬೋದು ನಿಮ್ಮ ಪ್ರಕಾರ?
ಕೋಲಾರ ಕೆ ಜಿ ಎಫ್ ಸೇರಿ ಒಂದು ಎಪ್ಪತ್ತೆಂಬತ್ತಿದೆ.
ಚಿಂತಾಮಣಿ.
ಚಿಂತಾಮಣಿ ಅದೇ ಇವರೇ ಚಿಂತಾಮಣಿಯಲ್ಲಿ ಬಿಸ್ನೆಸ್ ಮಾಡ್ತಿರೋದು. ಇವರೇ ಚಿಂತಾಮಣಿ ಅವ್ರ ಕಸ್ಟಮರ್ಸ್ಗೆ, ಇವರು ಇವ್ರ ಕ್ಲೈಂಟ್ಸು ಚಿಂತಾಮಣಿ ಅವರೇ. ಕೋಲಾರ ಕೆ ಜಿ ಎಫ್ ಎಲ್ಲ ಕಡೆ ಮಾಡ್ತಾರೆ. ಚಿಂತಾಮಣಿಯಲ್ಲೂ ಇವರು ಹರಡಿ, I mean spread ಆಗಿದ್ದಾರೆ. ಹಂಡ್ರೆಡ್ಸ್ ಆಫ್ ವೆಹಿಕಲ್ಸ್ಗೆ ಲೋನ್ಸ್ ಕೊಡ್ತಿದ್ದಾರೆ. ನೀವು ಕೊಡಿ, but you should be registered ಅಲ್ವಾ ಸರ್? ಇವರು ಎನ್ ಒ ಸಿ ಕೊಡಲ್ಲ, ಓಡಿ ಲೋನು ಏನೇನೋ ಹೇಳ್ತಾರೆ. ಆ ಬಿಲ್ಲು ರೈಟಿಂಗಲ್ಲಿ ಕೊಡೋದು, ಒಂದು ಜಿ ಎಸ್ ಟಿ ಬಿಲ್ ಕೊಡಲ್ಲ ಸರ್ ಇವರು. ರೈಟಿಂಗಲ್ಲಿ ಒಂದು ಏನು finance so and so finance ಹಾಂ ಬಿಲ್ ಇ ಎಮ್ ಐ ಹೆಂಗೆ ಸರ್ ಕಟ್ಸ್ಕೊಳ್ಳೋದು ನಿಮ್ಮ ಹತ್ರ ಬ್ಯಾಂಕು? ನಿಮಗೆ ಗೊತ್ತಿದೆ ಜನರಿಗೆ ಇ ಎಮ್ ಐ ಕಟ್ಟೋ ರೀತಿ ಹೆಂಗಿದೆ ಅಂತ ಗೊತ್ತಿದೆ ತಾನೆ? ಹಾಂ, ಈ ಮಟ್ಟಕ್ಕೆ sir twenty three percent present interest rate ನಡೀತಾ ಇರೋದು. ಇದು ಇದ್ರ ಬಗ್ಗೆ ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ ದಬ್ಬಾಳಿಕೆ. ಈ ಅನ್ಕ್ಯಾಟ ಕ್ಯಾಟಗರಿಕಲಿ ಇವರು ಇವ್ರದ್ದು ಓನು ಆರ್ಗ ಸೆಟಪ್ ಮಾಡ್ಕೊಂಡು ಬಂದ ದಂಧೆ ನಡೆಸ್ತಿದಾರಲ್ಲ, ಇವ್ರ ಮೇಲೆ ಸರ್ಕಾರ ನಿಗಾ ಇಡಬೇಕು. ನಮ್ಮ ಲೋಕಲ್ ಪೊಲೀಸ್ ಅಥಾರಿಟೀಸು ಇವ್ರಿಗೆ ಕಡಿವಾಣ ಹಾಕಬೇಕು ಅಂತ ನಾನು ಆಲ್ರೆಡಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ, ಮಾಡ್ತಾರಂತ ನನಗೆ ನಂಬಿಕೆ ಇದೆ. ಮುಖಾಂತರ ಕೆಲವೊಂದು ವಿಚಾರಗಳು ಸಮಾಜಕ್ಕೆ ತಿಳಿಬೇಕಾದಂಥದ್ದು, ನೀಡ್ ಆಫ್ the hour ಅಂತಾರಲ್ಲ, ರಿಫಾರ್ಮೇಟಿವ್ ವಿಚಾರಗಳು ತಿಳಿಸ್ಬೇಕು. ಮತ್ತು ಈ ಚಿಂತಾಮಣಿಯಲ್ಲಿ ಯಾವ ಮಟ್ಟಕ್ಕೆ ಸೊಸೈಟೀಸಲ್ಲಿ ಕರಪ್ಷನ್ ನಡೀತಾ ಇದೆ, ಆಧಾರ ತತ್ವದಲ್ಲಿ ಮಾತಾಡೋಣ ಅಂತ ಹೇಳ್ಬಿಟ್ಟು ನಿಮಗೆ ಕರೆದಿದ್ದೀನಿ. ಫಸ್ಟು ವಿಚಾರ, ಈ ಫೇಕ್ ಫೈನಾನ್ಸ್ ಕಂಪ್ನೀಸು ಕೆಲವೊಂದು ವೆಹಿಕಲ್ ಫೈನಾನ್ಸಸ್ಗೆ ವೆಹಿಕಲ್ ಲೋನ್ಸ್ ಹಾಕ್ತಿದ್ದಾರೆ. ಇಡೀ ಚಿಂತಾಮಣಿ ಆರ್ ಟಿ ಆಫೀಸಲ್ಲಿ ಅಗ್ರಿಮೆಂಟ್ ಹಾಕ್ತಾರೆ. ಈ ಯಾವ ಫೈನಾನ್ಸ್ ಕಂಪ್ನಿನೂ, ಭಾಳಷ್ಟು ಫೈನಾನ್ಸ್ ಕಂಪ್ನೀಸು ಎಲ್ಲೂ ರಿಜಿಸ್ಟ್ರೇಷನ್ ಪಡೆದಿರಲ್ಲ. ಬಟ್ ಆರ್ ಬಿ ಐ ಏನು ಹೇಳ್ತಾರೆ, any N B F C to conduct business, any N B F C should be registered with us ಅಂತಾರೆ. ಈಗ ಆರ್ ಬಿ ಐಲಿ section R B I act ಪ್ರಕಾರ section forty five one A, no non banking financial company can commence or carry on business of a non banking financial institution without obtaining a certificate of registration from the bank and without having a net own fund of two crore rupees.
ಏಪ್ರಿಲ್ ನೈನ್ಟೀನ್ ನೈಂಟಿ ನೈನ್ವರೆಗೂ ಟೂ ಕ್ರೋರ್ಸ್ ರುಪಿ ಡೆಪಾಸಿಟ್. ಇದು ಈ ಕೆಲವೊಂದು ಫೈನಾನ್ಸ್ ಕಂಪ್ನೀಸು ಅವ್ರದ್ದು ಹೆಸರು, ಸೀಲು ಎಲ್ಲೂ ರಿಜಿಸ್ಟ್ರೇಷನ್ ಇಲ್ದಿರ ವೆಹಿಕಲ್ಸ್ ಲೋನ್ ಕೊಡ್ತಾರೆ. Any N B F C vehicle loan ಕೊಟ್ಟಾಗ ಅದಕ್ಕೆ they have to follow strict guidelines issued by the R R B I. For example, ಅವರು ರಿಕವರಿ ಹೆಂಗೆ ಮಾಡಬೇಕು, ದಬ್ಬಾಳಿಕೆ ಮಾಡಬಾರ್ದು, ವೆಹಿಕಲ್ ಸೀಸ್ ಹೆಂಗೆ ಮಾಡಬೇಕು, ಇದೆಲ್ಲ ಒಂದು set of rules, guidelines issued by the R B I. Then these fellows, these finance companies ಯಾರು ಯಾವ ರಿಜಿಸ್ಟ್ರೇಷನ್ ಮಾಡಲ್ಲ. ಇವರು ಸಣ್ಣ ಪುಟ್ಟ ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ರೋಡಿಗಳಿಗೆ ಇಟ್ಕೊಂಡು ವೆಹಿಕಲ್ಸ್ನ ರೋಡ್ ರೋಡ್ಗಳಲ್ಲಿ ಸೀಸ್ ಮಾಡೋದು, ಮನೆಗಳ ಹತ್ರ ಟಾರ್ಚರ್ ಕೊಡೋದು. ಈಗ R B I cap of interest rate, ನೀವು maximum cap of interest rate seventeen point six per annum. ಇವ್ರು ತೊಗೊತಾರೆ interest rate twenty three to twenty four percent per annum. ಇವರು ಒಂದು ಒಂದು ಲೋನ್ ಹಾಕಿದಾಗ ಪ್ರೊಸೆಸಿಂಗ್ ಫೀಸ್ ಅಂತ ಒಂದು ಬರ್ತದೆ. ನೀವು ಯಾವುದೇ ಬ್ಯಾಂಕಲ್ಲಿ ಹಾಕ್ಸಿ, ಆ ಪ್ರೊಸೆಸಿಂಗ್ ಫೀಸ್ಗೆ the respective bank should pay a G S T of eighteen percent service tax government ಕೊಡಬೇಕು. ದೀಸ್ ಈ ಈ ಇವ್ರಿಗೆ ರಿಜಿಸ್ಟ್ರೇಷನ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಯಾರು ಕಟ್ತಾರೆ ಇವರು? ಪ್ರೊಸೆಸಿಂಗ್ ಫೀ ಕಸ್ಟಮರ್ ಹತ್ರ ಇಸ್ಕೊತಾರೆ, ಸಿಬಿಲ್ ಸ್ಕೋರ್ ನೋಡಲ್ಲ, ಲೋನ್ ಕೊಡ್ತಾರೆ. ರಿಕವರಿ ಇನ್ನೊಂದು ಐದೈದು ಚೆಕ್ಕು ಶ್ಯೂರಿಟಿಯಲ್ಲಿ ತೊಗೊತಾರೆ, ಸೈನ್ ಚೆಕ್ಕು. ಗಾಡಿದು ಒರಿಜಿನಲ್ ಆರ್ ಸಿ ಕಾರ್ಡು ಅವರೇ ಸರೆಂಡರ್ ಮಾಡ್ಕೊತಾರೆ at the time of agreement. ಆತ ಫೈನಾನ್ಸಿಯರೇ ಇಟ್ಕೊತಾನೆ. ಅಂದರೆ ಈಗ ನೋಡಿ, ಒಂದು ಆರ್ ಬಿ ಐ ಪ್ರಕಾರ ಒಂದು ಕಂಪಲ್ಸರಿ ಕ್ಲಾಸ್ ಬಂದಿದೆ. ನೀವು ಯಾವುದೇ ಫೈನಾನ್ಸ್ ಲೋನ್ ಮಾಡುವಾಗ ಅದಕ್ಕೆ ಕರೆಸ್ಪಾಂಡಿಂಗ್ ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿ ಅಂತ ಹೇಳ್ತಾರೆ. ಯಾರು? ಆರ್ ಬಿ ಐ ಅವರು. ಏನಾದರೂ ನಿಮ್ಮದು ಆಕಸ್ಮಿಕ ಡೆತ್ ಆದಲ್ಲಿ ಆ ಲೋನು ಮಾಫಿ ಆಗುತ್ತೆ, ಯಾಕಂದರೆ ನೀವು ಇನ್ಶೂರೆನ್ಸು ಕಟ್ಟಿರ್ತೀರ ಪ್ರೀಮಿಯಮ್ ಅದಕ್ಕೆ. ಇಲ್ಲಿ ಇನ್ಶೂರೆನ್ಸುಗೆ ಇವ್ರು ಯಾರ್ದು ಟೈಅಪ್ ಇರಲ್ಲ, ಇವರು ಅನ್ಆರ್ಗನೈಸ್ಡ್ ಅಲ್ವಾ, ಯಾರ್ದು ಟೈಅಪ್ ಇರಲ್ಲ. ಓನರ್ ಸತ್ತೋದ್ರೆ ಆರ್ ಸಿ ಕಾರ್ಡ್ ಮೊದಲೇ ಇರ್ತದೆ, ಅವ್ರು ತಗೊಂಡೋಗೋದು. ಇವ್ರು ಮೊದಲೇ ಸೈನ್ಗಳು ಮಾಡಿಸ್ಕೊಂಡಿರ್ತಾರೆ ಫಾರ್ಮ್ಸಲ್ಲಿ, ಒಂದು ನೂರೈವತ್ತು ಸೈನ್ ಮಾಡಿಸ್ಕೊತಾರೆ. ಆರ್ ಟಿ ಆಫೀಸ್ಗೆ ಹೋಗೋದು, ಯಾರ ಹೆಸ್ರಿಗೂ ಮಾಡಿಬಿಡೋದು. ಇಂಥವು ನಮ್ಮ ಚಿಂತಾಮಣಿಯಲ್ಲೇ ನಡೆದಿದೆ ಡೆಟ್ ಟ್ರಾನ್ಸ್ಫರ್ಸು. ಮನುಷ್ಯ ಸತ್ತೋಗಿದ್ದು ಎರಡು ವರ್ಷ ಆದಮೇಲೆ ಡೆಟ್ ಟ್ರಾನ್ಸ್ಫರ್ಸ್ ಆಗಿದೆ. Interest rate twenty four percent, G S T ಕಟ್ಟಲ್ಲ, ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಇಲ್ಲ, ಪ್ರೊಸೆಸಿಂಗ್ ಫೀ ಡಬಲ್ ತೊಗೊತಾರೆ. ಒಂದು ಲಕ್ಷಕ್ಕೆ ಹದಿನಾರು ಸಾವಿರ ಪ್ರೊಸೆಸಿಂಗ್ ಫೀಸ್ ತೊಗೊತಾರೆ, ಪ್ಲಸ್ಸು ಇಂಟ್ರೆಸ್ಟ್ ರೇಟ್ ಆ ಮಟ್ಟಕ್ಕೆ ತೊಗೊತಾರೆ. ರಿಕವರಿ ಮಾಡೋದು, ಸೀಜಿಂಗ್ ಮಾಡೋದು, ಸೀಜಿಂಗ್ ಮಾಡೋಕ್ಕೆ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ನೀವು ಕೋರ್ಟ್ ಪರ್ಮಿಷನ್ ತೊಗೋಬೇಕು, police station, local jurisdiction police ಸ್ಟೇಷನ್ಗೆ ಇಂಟಿಮೇಷನ್ ಕೊಡಬೇಕು, ಮತ್ತು ಅವ್ರು ಕರ್ಕೊಂಡೋಗಿ ಮಹಜರ್ ಮಾಡಿ ನೀವು ವೆಹಿಕಲ್ ಸೀಸ್ ಮಾಡಬೇಕು. ಕರೆಕ್ಟಾ? ಇದು ಬ್ಯಾಂಕ್ಸ್ ಎಲ್ಲ ಫಾಲೋ ಮಾಡ್ತವೆ ಪಾಪ, ಇವ್ರು ಯಾರು ಫಾಲೋ ಮಾಡಲ್ಲ. ಸಿಕ್ಕಿದ ಕಡೆ ಗಾಡಿ ಎತ್ತೋದು, ಫ್ಯಾಮಿಲೀಸ್ ಇದ್ದರೆ ದಬ್ಬಾಳಿಕೆ ಮಾಡೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು. ಸರ್ಕಾರ ಮೈಕ್ರೋ ಫೈನಾನ್ಸು ಬಗ್ಗೆ ಕಡಿವಾಣ ಹಾಕೋಕ್ಕೆ ಏನು ಹೆಜ್ಜೆ ಹೆಜ್ಜೆ ತಗೊಂತು, ಅದ್ರ ಮುಂಚೆ ನಾನು ಡಿಸೆಂಬರಲ್ಲಿ ಇಪ್ಪತ್ತ್ಮೂರು ಡಿಸೆಂಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ನಾನು ಮಿನಿಸ್ಟ್ರಿ ಆಫ್ ಟ್ರಾನ್ಸ್ಪೋರ್ಟ್ Secretary for transport, commissioner for ಟ್ರಾನ್ಸ್ಪೋರ್ಟ್ಗೆ ಐದು ಪೇಜ್ ಲಿಖಿತವಾಗಿ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. ಇಲ್ಲಿ ನಿಮ್ಮ ಇಲಾಖೆಯನ್ನು ದುರುಪಯೋಗ ಪಡಿಸ್ಕೊಂಡು ಈ ಫೈನಾ fake finance companies vehicle loans ಹಾಕ್ತಿದ್ದಾರೆ. ರಿಜಿಸ್ಟರ್ ಆಗಿರೋರ್ಗೆ ಮಾತ್ರ, ಆರ್ ಬಿ ಐ ರಿಜಿಸ್ಟ್ರೇಷನ್ ಪಡೆದಿರೋರ್ಗೆ ಮಾತ್ರ ನೀವು ಫೈನಾನ್ಸ್ ಹಾಕೋಕ್ಕೆ ಅವಕಾಶ ಕೊಡಿ. ನೀವು ಸುಮ್ಮನೆ ಯಾರಿಗಂದರೆ ಯಾರೇ ಸೀಲ್ ಹಾಕ್ಕೊಟ್ರೆ ಅವಕಾಶ ಕೊಡಬೇಡಿ ಅಂತ ನಾನು ಸ್ಪಷ್ಟೀಕರಣ ನಾನು ಕಮಿಷನರ್ ಜೊತೆ ಡಿಸ್ಕಸ್ ಮಾಡಿದ್ದೆ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಜೊತೆ. ಅವರು ನಾನು ಇದ್ರ ವಿರುದ್ಧ ನಾನು ಒಂದು ಸೆನ್ಸೇಷನ್ ಮಾಡಿ ನಾನು ಕ್ರಮ ತೊಗೊತೀನಿ, ಒಂದು ಸರ್ಕ್ಯುಲರ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದರು. ಇವತ್ತಿಗೂ ಏನು ಇಶ್ಯೂ ಮಾಡಿಲ್ಲ. ಇದ್ರ ಬಗ್ಗೆ ಮೈಕ್ರೋ ಫೈನಾನ್ಸಸ್ ಆದರೂ ಆರ್ ಬಿ ಐಲಿ ರಿಜಿಸ್ಟ್ರೇಷನ್ ಪಡೆದಿರ್ತಾರೆ, ಅವ್ರಿಗೆ ಹೆಂಗೆ ರಿಕವರ್ ಮಾಡಬೇಕು ಗೈಡ್ಲೈನ್ಸ್ ಇದೆ, ದಬ್ಬಾಳಿಕೆ ಮಾಡಬಾರ್ದು ಅಂತಿದೆ, ಬಟ್ ಗೈಡ್ಲೈನ್ಸ್ ಇದೆ. ಇವ್ರಿಗೆ ಯಾರೂ ಇಲ್ವೇ ಗೈಡ್ಲೈನ್ಸು? ಇವ್ರಿಗೆ ಯಾರು? ಇವರೇ ಗಾಡ್ ಫಾದರ್ಸು, ಇವ್ರದ್ದೇ ಆರ್ಬಿಟ್ರಿ ರೂಲ್ಸು. ಹಾಂ, ಇದನ್ನು ಕಡಿವಾಣ ಹಾಕೋಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆಯಿಂದ ಮಾತ್ರ ಸಾಧ್ಯ. ಟ್ರಾನ್ಸ್ಪೋರ್ಟ್ ಇಲಾಖೆಯವರು ಕಟ್ಟುನಿಟ್ಟಾಗಿ, ಪ ನೀನು ಆರ್ ಬಿ ಐಯಿಂದ ಲೈಸೆನ್ಸ್ ಪಡೆದಿದ್ರೆ ಮಾತ್ರ ನಮ್ಮ ಹತ್ರ ಬಂದು ನೀನು ಅಗ್ರಿಮೆಂಟ್ ಹಾಕಪ್ಪ, ಇಲ್ಲಾಂದರೆ ಹಾಕಕ್ಕೆ ಬರಲ್ಲ ಅಂತ ನೀವು ಯಾವತ್ತವರೆಗೂ ನೀವು ಡಿನೇ ಮಾಡಲ್ವೋ ಅವ್ರ ಅಪ್ಲಿಕೇಶನ್ನು, ಅವರು ನೂರಾರು ಗಾಡಿಗಳೇ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲೇ ಇರಲಿ ಸರ್. ಫೈನಾನ್ಸು ಅವನು ಪ್ರೊಪ್ರೇಟ್ರು ಒಂದು ಥಂಬ ಕೊಡೋದು ಅಗ್ರಿಮೆಂಟ್ ಮೇಲೆ, ಏನೋ ಥಂಬು. ನಾಳೆ ದಿವಸ ಅವನು ಸತ್ತೋದ್ರೆ ಆ ಥಂಬು ಎಲ್ಲಿಂದ ತೊಗೊಂಬರೋದು? ಆ ಫೈನಾನ್ಸ್ ಕೊಟ್ಟರೆ ಅವ್ನು ಸತ್ತೋದ್ರೆ ಥಂಬ್ ಎಲ್ಲಿಂದ ಕೊಡೋ ತೊಗೊಂಬರೋದು? ಹೆಂಗೆ ಗಾಡಿ ಅವ್ನು ರಿಲೀಸ್ ಆಗೋದು? ಫೈನಾನ್ಸ್ ಕೊಟ್ಟರೆ ಅವ್ನು ಸತ್ತೋದ್ರೆ ಪ್ರೊಪ್ರೇಟರ್ಶಿಪ್ಗೆ ಈ ಮಟ್ಟಕ್ಕೆ ನೀವು ನೂರಾರು ಗಾಡಿಗೆ ನೂರಾರು ಕೋಟಿಗಟ್ಟಲೆ ಬಿಸ್ನೆಸ್ ಮಾಡೋಕ್ಕೆ ಬಿಟ್ಟಿದ್ದೀರಲ್ಲ. ಒಂದು ಕಿರಾಣ ಅಂಗಡಿಗೂ ಲೈಸೆನ್ಸ್ ಬೇಕು ಈ ಕಾಲದಲ್ಲಿ, ಹಾಂ, ಒಂದು ಟೀ ಹೋಟ್ಲ್ ಮಾಡೋಕ್ಕೂ ನಿಮ್ಗೆ ಲೈಸೆನ್ಸ್ ಬೇಕು ಅಲ್ವಾ? ಬಟ್ ಇವರು ಎಂ ವಿ ಆ್ಯಕ್ಟಲ್ಲಿ ಒಂದು ಲೂಪ್ ಇದೆ, ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಎನಿ ಪರ್ಸನ್ ಇದು ಫೈನಾನ್ಸರ್ನ ಒಂದು ಟ್ರೇಡರ್ ಡೀಲರ್ ಅಂತ ಡೆಫಿನಿಷನ್ ಇದೆ ಅಷ್ಟೇ. ಅಗ್ರಿಮೆಂಟು ಹಾಕೋಬೋದು ಅಂತಿದೆ. ಆ ಫೈನಾನ್ಸ್ ಕಂಪ್ನಿಯನ್ನು ರಿಜಿಸ್ಟರ್ ಆಗಿರಬೇಕು ಅಂತ ಡೀಟೇಲ್ ಇಲ್ಲ ಎಂ ವಿ ಆ್ಯಕ್ಟಲ್ಲಿ. ಆ ಲೂಪಲ್ಲಿ ತೊಗೊಂಡು ಮಿಸ್ಯೂಸ್ ಮಾಡ್ಕೊಂಡು ಈ ಫೈನಾನ್ಸ್ ಕಂಪ್ನೀಸು ಈ ಆಟ ಆಡ್ತಾ ಇರೋದು. ಬಟ್ ಆರ್ ಬಿ ಹೇಳ್ತದಲ್ಲ ಕಟ್ಟುನಿಟ್ಟಾಗಿ. ಇದ್ರ ಬಗ್ಗೆ ನಾನು ಸೆಂಟ್ರಲ್ ರೇಂಜ್ I G, ನಮ್ಮ ಚಿಕ್ಕಬಳ್ಳಾಪುರ ಎಸ್ ಪಿ, ನಮ್ಮ ಡಿ ವೈ ಎಸ್ ಪಿಗೂ ನಾನು ಪತ್ರ ಬರೆದಿದ್ದೀನಿ. ಇವ್ರು ಯಾರ್ಯಾರು ಯಾರ್ಯಾರು ಇಂಥ ದಂಧೆ ನಡೆಸಿದ್ದಾರೆ ತಿಳಿದು ಕಡಿವಾಣ ಹಾಕಿ ಅಂತ. I heartfully thank to the S P and the D S P. They have taken the initiative. Initiative ತೊಗೊಂಡಿದ್ದಾರೆ. Respect police ಸ್ಟೇಷನ್ಸ್ಗೆ letters ಹಾಕಿದ್ದಾರೆ, ನೋಟಿಸಸ್ ಕೊಟ್ಟಿದ್ದಾರೆ, ಕಲೆ ಹಾಕಿ, ಮಾಹಿತಿ ಕಲೆ ಹಾಕಿ, ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಕಲೆ ಹಾಕಿ ಅಂತ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ. I am hopeful that ಅವರು ಇದರಲ್ಲಿ ಸತ್ಯವಾಗಿ ಹಾನೆಸ್ಟಾಗಿ ಏನಿದೆ ಅದು ವರದಿ ಮಾಡಿ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಆ ವರದಿ ನಾನು ಆರ್ ಬಿ ಐಗೂ ಕಳಿಸಿ ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ನೋಡೋಣ, ಮುಂದೆ ಅವ್ರು ಮಾಡ್ತಾರೆ ಅಂತ ನಂಬಿಕೆ ಇದೆ ಪೊಲೀಸ್ ಇಲಾಖೆ ಮೇಲೆ, ಅವರು ಹಾಕಲಿ.